ಅಲ್ಲ, ಇವ್ರು ಹಿಂಗೆ ಆಡ್ತಾರೆ ಅಂದ್ಬಿಟ್ಟು ನೀವು ಹಿಂಗೆ ಆಡಿದ್ರೆ ಅವ್ರಿಗೂ ನಿಮ್ಗೆ ಎಲ್ಲಿ ವ್ಯತ್ಯಾಸ ಐತದು? ಏನೋ ಬುಡಿಯ ತಗಿ.
ನಾವೆಲ್ಲೋ ನಿಮ್ಮ ಅಕ್ಕ ನೋಡ್ಕೊಂಡ್ ಬಿಟ್ಟಿರೋದು, ಇಲ್ಲ ಅಂದ್ರೆ ಮಾತ್ರ ಇವ್ರು ಮಾತ್ರ ಬಿಡ್ತಿತ್ತಿಲ್ಲ. ಅಲ್ಲ, ನೀವೇ ಹೇಳಿ, ನೀವೇ ಒಪ್ಪಿ, ನಿಮ್ಗೂ ಎಣ್ಣೆ ಐತ್ಲವೇ? ಸರಿ, ಅದ್ ಮಾಡ್ರ ಕೆಲಸ ಯಾರಿಗೆ ಒಪ್ಪಿಸಿರು ತಾನೆ, ಯಾರ ತಾನೇ ಒಪ್ಪರು ಇದನ್ನ ಹೇಳಿ ನೀವೇ. ಸರಿಯಾ ತಪ್ಪು ಅಂತ ನೀವೇ ತೀರ್ಮಾನ ಮಾಡಿ.
ಏ ಏನಾರು ಆಗ್ಲಿ, ಅದನ್ನೆಲ್ಲ ಸರಿ ಅನ್ನಕ್ಕಾಗದ? ಸರಿ ಅನ್ನಕ್ಕಾಗದ ಹೇಳಿ? ನಾವೇ ಯಾವ ಬೈದಿ ಉಗ್ದಿ ಮಾಡಿ ಸಾಕಾಗದೆ ಕತೆ. ಈ ಬಡ್ಡಿ ಹೆಕ್ಳಿಗೆ ಬುದ್ಧಿ ಇಲ್ಲ, ಬುದ್ಧಿ ಮನ್ಸತ್ವ ಇಲ್ಲ, ಸಂಬಂಧಗಳಿಗೆ ಬೆಲೆ ಇಲ್ಲ ಇವ್ರಿಗೆ. ಅವೆಲ್ಲ ಗೊತ್ತಿದ್ದಿದ್ರೆ ಈ ಥರ ಮಾಡ್ತಿದ್ದಿಲ್ಲ ಕತೆ. ಏನೋ ನಿಮ್ಮ ಹೆಣ್ಣು ಒಳ್ಳೇದಾಗಕ್ಕೆ, ಇವ್ಳು ಒಳ್ಳೆಯವಳಾಗಕ್ಕೆ, ಇವಳ ಜೊತೆ ಇವನ್ ಗಂಡ ಇವ್ಳ ಜೊತೆ ಜೀವನ ಮಾಡ್ಕೊ ಹೋಯ್ತಾ ಕೂತದೆ. ನನಗೆ ಗೊತ್ತಿಲ್ವಾ ಪಾರ್ವತಿ ಬುದ್ಧಿ? ಒಳ್ಳೆ ಹೆಣ್ಣು. ಬೇರೆಯವ್ರು ಯಾರು ಆಗಿದ್ರೆ ಅದೇ ಔಷಧಿಯ ಇವ್ರ ಬೈಕ್ ಇತ್ತೆ ಉಯ್ದ್ಬಿಟ್ಟು ಹೋಗೋರು. ಏನೋ ಒಳ್ಳೆ ಹೆಣ್ಣು, ಶಾಂತಿ ಸಮಾಧಾನದಿಂದ ಇರೋ ಹೆಣ್ಣು. ಅದಕ್ಕೆ ಯಾಕತೆ ಹೋಗ್ಲಿ, ನೀವು ಮಾತ್ರವಾ ಬೇಜಾರು ಮಾಡ್ಕೋಬೇಡಿ. ಮಾಡ್ಕೋಬೇಡಿ ಅನ್ನೋಕ್ಕೆ ಅದೇನು ಸಣ್ಣ ಪುಟ್ಟ ವಿಚಾರ ಅಲ್ಲ. ಆದ್ರೂ ತಪ್ಪ ಹೊಟ್ಟೆಗೆ ಹಾಕೊಂಡು ಹೆಂಗೋ ಕ್ಷಮಿಸ್ಬಿಡಿ. ಅವ್ರು ಮಾಡಿದ ತಪ್ಪಿಗೆ ನಾಲ್ಕು ಸಮಯ ಕೇಳ್ತೀನಿ. ಅಲ್ಲ, ಸುಮ್ಮನೆ ಅವ್ರ ಜೊತೆಗೆ ನೀವು ಅರ್ಧಾಡ್ತಾ ನಿಂತ್ಕೊಂಡ್ರೆ ಅವ್ರಿಗೂ ನಿಮಗೂ ವ್ಯತ್ಯಾಸ ಇಲ್ಲಿಂದ ಕಂಡದು. ಈಗ ಜಗಳ ಆಡ್ಕೊಂಡು ಒಂದು ಹೆಚ್ಚು ಕಡಿಮೆ ಆಯಿತು, ಯಾರು ಅನುಭವಿಸೋರು? ಎರಡು ಮನೆಯವರು ಅನುಭವಿಸ್ಬೇಕು ಅಲ್ವಾ? ಹಾಂ.
ಅಲ್ಲ ಕಣಣ್ಣ, ನೀವೇ ಹೇಳಿ ಸರಿಯಾ ಅಂತ. ಇನ್ನು ಸಾವಿರ ನೀವು ಇಲ್ಲ ಅಂದಿದ್ರೆ ಮಾತ್ರ ಜನ್ಮ ಜಾಲಾಡಿ ಬೀದಿಕ್ಕೆ ಹೋಗಿ ತಲೆ ಬೋಳ್ಸ್ ಕೂರ್ಸಿರವು. ಏನ್ ಮಾಡಿರಿ? ನಿಮ್ಮ ಮುಖ ನೋಡ್ಕೊಂಡು ಸುಮ್ಮನಾವಿ. ಸುಮ್ಮನೆ ಯಾತಾಗಿ ನಾಯಿ ನಾಯಿಗಳು ನಾಯಿ ಹುಟ್ಟಿದಾರ ಇವರು, ಮನ್ಸ್ರಿಗೇನು ಹುಟ್ಟಿಲ್ಲ ಇವರು. ಏನ್ ನೀನು ಹಿಂಗ್ ಮಾತಾಡೋದು? ಏನ್ ಮಾತಾಡೋದು ಅಂತ ಏನು ಹೆಣ್ಣು ನೋಡಕ್ ಬಂದ್ಬಿಟ್ಟು ನಾವು ಸಂಬಂಧ ಬೆಳೆಸಿ ಒರ್ಸಿ ಮಾಡ್ಸಾಕಾಗಿದ್ದಾಳ ನಿನ್ ಮಗಳು. ಏನೋ ನಾವೇನ್ ಕೇಳಕ್ ಬಂದ್ಬಿಟ್ಟು ಹೆಣ್ಣ ಶಾಸ್ತ್ರ ಸಂಬಂಧ ನೋಡಿ ಏನು ಕನ್ಯಾದಾನ ಮಾಡ್ಕೊಟ್ಟಿ ಸಾಕಾಗಿರೋರ್ಗೆ ಮಾತಾಡ್ತಾರೆ. ಸಾಕಾಗಿರೋರ್ಗೆ ನೋಡಿದ್ರೆ ನಿಮ್ಮ ಮಗಳ ನಮ್ಮ ಮನೇಲಿ ಹಿಡ್ಸ್ಕೊಂಡ್ರದೇ ಹೆಚ್ಚು ಅಂತ್ಯದ್ರಲ್ಲಿ ಮಾತಾಡ್ತಾರ ಚಂದ ನೋಡು, ಮಾತಾಡ್ತಾರ ಚಂದವ. ಬೇರೆಯವ್ರಾಗಿದ್ರೆ ಅವತ್ತೆಯ ಜೋಡಲ್ಲಿ ಹೊಡೆದು ಕಳಿಸಿರೋರು. ನಾವಾಗಕ್ಕೆ ತಾಳು ನಮ್ಮ ಮನೇಲಿ ಒಂದು ಹೆಣ್ಣದೆ ಅಂತ ನಾವು ಇರ್ಸ್ಕೊಂಡಿದ್ಕೆ ಬಾರಿ ಹಾಕ್ತಿದ್ದೀರಲ್ಲ ಬಾರಿಯ. ಏನಾರು ಆಗ್ಲಿ ಬಾರಿ ದುರಂಕಾರ ಆಕತ್ತೆ ನಿಮ್ಗೆ. ಏನ್ ಮುಂಡೆ, ಏನ್ ಮಾತಾಡ್ತಾ ಇರೋದು ನೀನು?
ಏ ಬಿಗ್ರೆ ಬುಡಿ ತೆಗಿ. ಏಯ್, ಏನು ಮಾತಾಡ್ತಾರ ನೀನು?
ಬಾಯಿ ಮುಚ್ಕೊ ಇದ್ಬಿಟ್ರೆ ಸರಿ ಆಯ್ತು.
ಜಾಡ್ಸು ಅದು ಬಿಟ್ರೆ ಲೂಪರ್ ಬಡ್ಡಿ. ನಡಿ ನೀನು, ನಡಿ ಅಂತ.
ಸುಮ್ಮನಿರು, ನನ್ನ ತಲೆ ಎಲ್ಲ ಏನೋ ನೋಯ್ತಾ ಕೂತದೆ, ಸುಮ್ಮನಿರು. ಜುಟ್ಟಿಡ್ಕೈ ಅಳ್ಬಿಟ್ರು. ಇವ್ರಿಗಂತೂ ಮಾನ ಮರದೇ ಒಂದ್ ಚೂರು ಇಲ್ಲ. ಕಿತ್ತೋಗ್ ನಿಂತಿರೋರು ಇವ್ರು, ಮಾನಗೆಟ್ಬಿಟ್ಟು ನಿಂತಿರೋರು. ಮಾನ ಮರ್ಯಾದೆ ಮೂರ್ ಕಾಸು ಇಲ್ಲ ಇವ್ರಿಗೆ. ನಿಮ್ ಹೇತಿಗೆ ಬೆಂಕಿ ಹಾಕ. ನಿಮ್ದು ಒಂದ್ ಜನ್ಮ ಅಂತ ಈ ಭೂಮಿ ಮೇಲೆ ಬದುಕಿದ್ದೀರಲ್ಲ, ನಿಮ್ದು ಒಂದ್ ಜನ್ಮ ಅಂತ. ಹೋಗಿ ಒಳಗಿಡ ಇದ್ರೆ ಮುಳುಗಿ ಏನಿಗ್ರು ಕಳಿ ಹೋಗಿ. ರೋಪರ್ ಮುಂಡೇರ, ಏನು ಸಂಬಂಧ? ಶಾಸ್ತ್ರ ಸಂಬಂಧವ ಏನ್ ನಿನ್ ನೋಡಕ್ ಬಂದಿದ್ದಲ್ಲವ? ಅದಕ್ಕೆ ನಿನಗೆ ಶಾಸ್ತ್ರ ಸಂಬಂಧ ಬೇರೆ ಮಾಡ್ಕೊಡ್ತಾರ. ಶಾಸ್ತ್ರ ಸಂಬಂಧವ ಚೆನ್ನಾಗ್ ಆಡ್ತಿದ್ಯಲ್ಲ ಶಾಸ್ತ್ರ ಸಂಬಂಧವ. ನಿನ್ನಂತ ಗತ್ಕೆಟೆ ಹೆಂಗ್ಸ್ಗೆ ಅದು ಬೇರೆ ಕೇಡು, ಅದು ಬೇರೆಯ. ತಕೋ ಶಾಸ್ತ್ರ ಸಂಬಂಧ ಮಾಡ್ಕೊಡೋದ. ಏನೋ ಇರೋವನ್ನೆಲ್ಲ ನನ್ನ ಮಗಳು ತಂದಿರೋ ಒಡವೆನೆಲ್ಲ ನೆಕ್ಕೊಂಡು ನೀರ್ ಕುಡ್ಕೊಂಡಲ್ಲ, ಹಂಗ ಹಂಗ ಅಂತ ನೆಕ್ಕೊಂಡು ನೀರ್ ಕುಡ್ಕೊಂಡಲ್ಲ ಹಂಗ. ಓ ಯಾಕೋ ಬಾಯ ಹರ್ಬಿಡ್ತಾಳಲ್ಲ ಮ್ಯಾಲ್ಗೆಯ, ಹಂಗೆ ಸೀಳಾಕ್ಬಿಡ್ತೀನಿ. ಲೋಪರ್ ಮುಂಡೆ, ಏನಮ್ಮಿ ನೀನು ಜಾಸ್ತಿ ಮಾತಾಡ್ತಾಳೆ ಮಾತಾಡ್ತಾ? ಯಾವ್ದಾರು ಇವತ್ತು ತೀರ್ಮಾನ ಹಾಕ್ಲೇಬೇಕು ನಡಿ, ಮನೆ ತೀರ್ಮಾನ ಮಾಡ್ಕೊಳ್ಳೋದ ಎಲ್ಲ ನಿನ್ ಮಗ ನವೀನ ಹೇಳೋದ?
ಏ ಯಾಕ ಬುಡಿ, ಅವನು ಕೆಲ್ಸಕ್ಕೆ ಹೋಗೋನೆ ಕತೆ. ಅವನು ಇವ್ರಂಗಲ್ಲ ಕತೆ, ಅವನು ಒಳ್ಳೆಯವನು.
ಅದಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡಿರೋದು, ಇಲ್ಲಾಂದ್ರೆ ಅವನಿಗೂ ಒಂದ್ ಗತಿ ಕಾಣಿಸ್ಬಿಟ್ಟು ಒಯ್ತಿದ್ದ. ಏನೋ ತಿತ್ಕೊಂಡು ಮಾಡ್ಕೊಂಡು ಈಗ ನೆಟ್ವರ್ಕ್ ನೆಟ್ವರ್ಕ್ ಬುದ್ಧಿ ಕಲ್ತಾನಲ್ಲ ಅನ್ಬಿಟ್ಟು ಸುಮ್ಮನೆ ಇರೋದು. ಏನು ದುರಂಕಾರ ಇವ್ರಿಗೆ, ದುರಂಕಾರ, ಭಾರಿ ದುರಂಕಾರ ಮಾತ್ರ. ಇವಳು ಗಂಡನ ಮನೆ ಬದುಕಳು ಬಾಳವಳು, ಗಂಡನ ಮನೆ ಉದ್ಧಾರ ಮಾಡಕ್ ಗರ್ತಿ. ಅಪ್ಪನ ಮನೆನೇ ನೆಟ್ವರ್ಕ್ ನೇರವಾಗಿ ಇರಾಕ್ ಬಿಡ್ತಾ ಇಲ್ಲ, ಇನ್ನು ಗಂಡನ ಮನೆ ಹೋಗಿ ಉದ್ಧಾರ ಮಾಡ್ತಾಳೆ ಇವಳು. ಉದ್ಧಾರವ ಇವಳು ಹೆತ್ತಿಗೆ ಬೆಂಕಿ ಯಾಕ? ಏನೋ ಮನೆ ಉದ್ಧಾರ ಆಗ್ಲಿ ಅನ್ಬಿಟ್ಟು ಸೊಸೆಯ ಮದುವೆ ಮಾಡ್ಕೊ ಕರ್ಕೊ ಹೋಗೋದು ಮನೆಗೆ ಮಹಾಲಕ್ಷ್ಮಿ ಅಂತ. ಮಹಾಲಕ್ಷ್ಮಿ ಅಲ್ಲ, ಮಾರಿ ಮಾರಿ ಕರ್ಕೊ ಹೋದಂಗೆ ನಿಮ್ಮಂತೆಯವ್ರನ್ನ ಕರ್ಕೊ ಹೋಗೋದು ಒಂದೇ. ಹಂಗೆ ಅವ್ರ ಹಗ್ಗ ಅವ್ರ ನೇಣ ಅವರೇ ಹಾಕೊಳ್ಳೋದು, ಅವ್ರ ಕೈಲಿ ಅವ್ರ ಬಿಸ ಅವರೇ ಕುಡ್ದಂಗೆ ಆಯ್ತಾ? ನಿಮ್ಮಂತೆಯವ್ರನ್ನೆಲ್ಲ ಹೆಂಗ್ ನಿಂತಿದ್ದಾಳೆ ನೋಡು, ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ನಂಗೆ. ಅಲ್ಲ, ನೀನು ಒಂದು ಹೆಂಗ್ಸಮಿ, ಒಂದ್ ಹೆಣ್ಣಾಗಿ ಹಿಂಗಾಡ್ತಿದ್ಯಲ್ಲ, ನೀನು ಒಬ್ರಿಗೆ ಒಳ್ಳೇದ್ ಮಾಡಿದ್ರೆ ತಾನೇ ನಿನ್ಗೆ ಒಳ್ಳೇದಾಗೋದು. ದೇವ್ರು ಬಿಟ್ಬಿಡ್ತಾನೆ ಬಾ. ಇನ್ನೊಬ್ರನ್ನ ಸಾಯಿಸ್ಬಿಟ್ಟು ಅವ್ರ ಸಮಾಧಿ ಮೇಲೆ ನೀನು ಮನೆ ಕಟ್ಕೊಳ್ಳುವೆ ಅಂದ್ರೆ ಬಿಟ್ಬಿಡ್ತಾರೆ. ಅದಕ್ಕೆ ಅಲ್ವಾ ಬಿಟ್ಬಿಟ್ಟು ನಿಂತಿರೋದು. ಪಾಪ ಅಂತ ಚಂದುಡಿ ಗಂಡನೆಯ ಹೆಂಗ್ ಮಾಡಿ ಕೂರ್ಸಿದಿ ನೀನು? ಆ ಗಂಡ ನಮಗ್ ಗೊತ್ತಿಲ್ವಾ? ನಮ್ಮ ಕುಳ್ಳನ್ ಫ್ರೆಂಡು ನೀನು ಗಂಡ ಅಂತ ಒಳ್ಳೆಯವ್ರಿಗೆ ಇಂಥ ಸೂರ್ಪಣಕಿ. ನನ್ನ ಮಗಳನ್ನ ಸೂರ್ಗಿರ್ ಪಣಕಿ ಅನ್ಬಿಟ್ರೆ ಏನ್ ಸಾಕಿ ಸಲ್ವಿ ಸಾಕಾಗಿದ್ದದ ನಿಮ್ಗೆ? ಇಲ್ಲ, ನನ್ನ ಮಗಳು ಪಾರ್ವತಿಗೆ ಬಿಸಾಕಿದಿರಲ್ಲ ನೀವು, ಸಾಕಿ ಸಲ್ವಿ ಸಾಕಾಗಿದ್ದದ ಸಾಕಾಗಿದ್ದದ ಅಂತ. ಏನಮ್ಮಿ ನೀನು?
ಅಕ್ಕ ನೋಡಕ್ಕ, ಹುಸಿಯ ನಮ್ಮ ಅವರೇ ಬಿಟ್ಟಾಕಕ್ಕ ತಗಿ, ಅವ್ರನ್ನ ಬಿಟ್ಟಾಕು. ಒಂದು ಸ್ವಲ್ಪ ನಮ್ಮೆಲ್ಲರುವೆ ಒಂದು ಸ್ವಲ್ಪ ಏನಾರುವೆ ಮನ್ಸು ಗಿನ್ಸು ನಮ್ಮ ಮನ್ಸತ್ವ ಅನ್ನೋ ತೋರಿಸಿ ಏನೋ ಹೋಗಿ ಅತ್ತಾಗೆ ಅವ್ರ ಜೊತೆ ಆಡ್ತಾ ನಿಂತ್ಕೊಂಡ್ರೆ ಐಕಿಲ್ಲ ಕತೆ, ಇವ್ರು ಬುದ್ಧಿ ಕಲಿಯೋಕಿಲ್ಲ. ನಮ್ಮ ಸರ ನಾವು ಇರಬೇಕು ಅಷ್ಟೇ, ಇವ್ರ ಜೊತೆಗೆ ನಿಂತ್ಕೊಳಕ್ಕಾಗದ?
ಅಲ್ಲ, ನೀವೇ ಹೇಳಿ, ಇದು ಮಾಡ್ರ ಸರಿಯಾ?
ಇಲ್ಲ ಕನಕ, ಅದು ಸರಿ ಅಂತ ಯಾರು ಹೇಳಿದ್ರು? ಸರಿ ಇಲ್ಲ ಕತೆ. ಸುಮ್ಮನೆ ಕೊಚ್ಚೆಗೆ ಕಲ್ಲು ಹಾಕ್ಬಿಟ್ಟು ಹಾಸ್ಕೊಳ್ಳೋ ಬುದ್ಧಿ ನಮ್ಗೆ ಯಾಕೆ? ನಮ್ಮ ಸರಲ್ಲಿ ನಾವು ಇದ್ದರೆ ಅದೇ ವಾಸಿ ಅಲ್ವಾ? ಅದಕ್ಕೆ ಹಂಗೆ ಹೇಳ್ತಿರೋದು. ಸುಮ್ಮನೆ ಯಾಕೆ ನೀವು ಒಳ್ಳೆಯವರು, ಸುಮ್ಮನೆ ಇವ್ರ ಜೊತೆ ಸೇರ್ಕೊಂಡು ನೀವೇ ಇನ್ನೂ ಒಂದು ಅನ್ನೋದು ಅದು ಮಾಡೋದು ಯಾಕೆ? ಅದೆಲ್ಲ ಬೇಡ. ಏನೋ ಬುಡಿ ಅತ್ತಾಗಿ ಮಾಡಬಾರ್ದಾಗಿತ್ತು, ಇವರು ಮಾಡ್ಬಿಟ್ಟವ್ರೆ. ಸುಮ್ಮನೆ ಇವ್ರ ಜೊತೆಗೆ ಕುಂದ್ರೇನು ಪ್ರಯೋಜನ ಇಲ್ಲ ಕತೆ.
ಹೋಯ್ತೀನಿ ಈಗ, ಕಂಪ್ಲೇಂಟ ಕೊಟ್ಬಿಟ್ಟೆ ಹೋಯ್ತೀನಿ ಪೊಲೀಸ್ ಸ್ಟೇಷನ್ಗೆ.
ಅಯ್ಯೋ, ಹಂಗೆಲ್ಲ ಮಾಡೋಕೆ ಹೋಗ್ಬೇಡಿ. ಏನೋ ನಂದಿನಿ ಭಾಳ ಬದುಕಾಡೋಳು, ಹಿಂಗೆ ಮಾಡಿಬಿಟ್ರೆ ನೀವು ಹೆಂಗೆ? ನಿಮ್ಮ ಮನೇಲಿ ಹೆಣ್ಮಕ್ಳವೆ ಸೊಸೆರವ್ರೆ, ಹಂಗೆಲ್ಲ ಮಾಡೋಕೆ ಹೋಗ್ಬೇಡಿ. ಏನೋ ತಿಳಿದೋ ತಿಳಿದೇ ತಪ್ಪು ಮಾಡ್ಬಿಟ್ಟವಳೆ ನಂದಿನಿ. ನಾನು ಅದನ್ನ ಕೇಳೋಕ್ಕೂ ಯೋಗ್ಯತೆ ಇಲ್ಲ ನನಗೆ. ಏನು ಸಣ್ಣ ಪುಟ್ಟ ತಪ್ಪಲ್ಲ, ಕ್ಷಮಿಸಿ ಅಂತ ಕೇಳೋಷ್ಟೇ ತಪ್ಪಲ್ಲ. ಅದು ಏನು ಮಾಡಿರಿ, ಅನಿವಾರ್ಯ, ನಾನು ಕೇಳಲೇಬೇಕು. ಅವಳುವೆ ಭಾಳ ಬದುಕಾಡೋ ಮಗಳು, ಹಿಂಗೆಲ್ಲ ಮಾಡೋಕೆ ಹೋಗ್ಬೇಡಿ. ನಿಮ್ಮ ತಮ್ಮಯ್ಯ ಅವಳುವೆ ಗಂಡನ ಮನೆಗೆ ಹೋಗಿ ಸಂಸಾರ ಮಾಡೋದೆಲ್ಲ ಅದೇ.
ಅಲ್ಲ ಕಣಣ್ಣ, ಅಲ್ಲ, ಗಂಡನ ಮನೆಗೆ ಹೋಗಿ ಸಂಸಾರ ಮಾಡ ಗರ್ತಿ ಹೆಂಗ್ ಕಲಿಬೇಕು ಬುದ್ಧಿಯ? ಹೆಂಗ್ ಕಲಿಬೇಕಣ್ಣ? ಈಗ ಮಾಡ ಸರಿಯಾ?
ಏಯ್ ನಂದಿನಿ, ನಡಿ ಒಳಕ್ಕೆ, ಕರ್ಕೋಗಿ ನಿಮ್ಮ ಅವ್ವನ್ನ.
ಅವ ಬಾ ಹೋಗದ, ಕಾಲು ಕೈ ಎಲ್ಲ ನೋಯ್ತವೆ ನಂಗೆ ಐತೆಲ್ಲ. ಏನ್ ಬಂದವ್ರೆ ಇಲ್ಲಿ? ಏನು ಇವ್ರದೇ ನಡೆಯೋದು ಈ ಮನೇಲಿ, ಇವ್ರದೇ ಎಲ್ಲ ಸಾಗೋದು ಅಂತ ಸರಿ ಇರಕ್ಕಿಲ್ಲ ಈಗ.
ಆಕ ಬಿಗ್ರೆ, ನೋಡಿ ನೀವು ಒಳ್ಳೆಯವರಯ್ಯ, ಆದರೆ ಇವು ಬಡ್ಡೆಗಳು ಸರಿ ಇಲ್ಲ. ನಂಗೆ ಗೊತ್ತಿರೋ ಬುದ್ಧಿ ಆಗ್ಲಿಂದ ನೋಡಿವ್ನೆಲ್ಲ. ಸುಮ್ಮನೆ ಇಲ್ಲಿ ಜಗಳ ಕಲ ಎಲ್ಲ ಬೇಡ ನಿಮ್ಮ ತಮ್ಮಯ್ಯ. ಸುಮ್ಮನೆ ಯಾಕೆ ಜಗಳ ಏನು ಬೇಡ, ಎಲ್ಲ ಆಗೋಕತ್ತೆ ಆಗೋಕತೆ. ಇನ್ನು ಪಾರ್ವತಿ ಹುಷಾರಾಗವಳಲ್ಲ, ಅಷ್ಟೇ ಸಾಕೋಕತೆ. ಬುಟ್ಟಾಕ್ಬಿಡಿ ಇತ್ತಿಂದ ಈಚೆಗೆ ಬುಟ್ಟಾಕಿ.
ಅಲ್ಲ, ಬಾಳಾಡ ಬದುಕಾಡ ಮಗಳು ಹಿಂಗ್ ಮಾಡಿದ್ರೆ ಅವಳು ಸಂಸಾರ ಹೆಂಗ್ ಮಾಡ್ಬೇಕು ಹೇಳಿ ನೀವೇ. ಗಂಡನ ಮನೆಗೆ ಬಂದಿರೋದು ಏನ್ ಮಾಡಕ್ಕೆ? ಸಂಸಾರ ಮಾಡ್ಕೊಂಡು ಹೆಂಗೋ ಇರಕ್ತಾನೆ. ಗಂಡನ ಮನೆಯಲ್ಲ ಹಿಂಗೆ ಸಾಯಿಸಕ್ ಹೋದ್ರೆ ಅವಳು ಹೆಂಗ್ ಜೀವನ ಮಾಡ್ಬೇಕು ಹೇಳಿ ನೀವು. ಹ್ಞೂ ಹೇಳಿ ನೀವೇ, ನೀವೇ ಹೇಳೋಣ. ಮನೇಲಿ ಎಲ್ಲಾರು ಹಿರವತ್ತಲ್ಲ, ಚೆನ್ನಾಗಿರವತ್ತಲ್ಲಿ ಊಟಕ್ಕೆಲ್ಲ ವಿಸಾಕಿ ಆ ಪಾರ್ವತಿಗೆ ಅಂದ್ಬಿಟ್ಟು ಹಾಕೊಳ್ಳೆ, ಊಟಕ್ಕೆ ವಿಸಾಕೊಳ್ಳಲ್ಲ. ನೀವೆಲ್ಲ ತಿಂದಿದ್ರೆ ಏನ್ ಕತೆ?
ಅಲ್ಲ, ನಾನು ಅದನ್ನೇ ಯೋಚನೆ ಮಾಡ್ತಿರೋದು, ಇವರು ಇಂಥ ಕೀಳ್ಮಟ್ಟಕ್ಕೆ ಇಳಿದು ಬಿಟ್ರಲ್ಲ ಈ ಜನ, ಅದೇ ಭಾರಿ ಬೇಜಾರಾಯ್ತದೆ. ಏನು ಮಾಡಿರಿ, ತಿಳ್ಕೊಳಕ್ಕಿಲ್ಲ, ಬಡ್ಡೆ ಬುದ್ಧಿ ಇಲ್ಲ ಅವಕ್ಕೆ. ಸುಮ್ಮನೆ ನಿಮ್ಮ ಮಗಳನ್ನ ಹೆಂಗಿರ್ಸ್ಕೋಬೇಕು ಹಂಗೆ ಇರ್ಸ್ಕೊಳ್ಳೋದು ಕಲೀರಿ. ಇವ್ರಂತೆ ಕಾಲು ಬುದ್ಧಿ ಕಲಿಯೋಕ್ಕಿಲ್ಲ. ನಾನು ಕಲಿಯೋರಾಗಿದ್ರೆ ಆಗ್ಲೇ ಕಲಿಯೋರು. ನಾನು ಗೈದಿ ಪೈದಿ ತಂದು ಕೊಡಿವ್ನಿ, ಇಲ್ಲ ಅಂತ ಹೇಳಕ್ಕಿಲ್ಲ. ಮದುವೆ ಆಗಿವ್ನಿ, ನನ್ನ ಕೈಲಿ ಆಗಷ್ಟಲ್ವ ಮಾಡೋದು. ಇವ್ರಿಗೆ ಹಂಗಲ್ಲ, ದುಡ್ಡನ್ನು ಸರೆ ಮಾರನೇ ಎಳಿಬೇಕು ಇವ್ರಿಗೆ. ಎಲ್ಲಿಂದ ತರಕದು? ನಮ್ಮ ಕೈಲಿ ಆಗಷ್ಟು ಅಲ್ವ ದುಡ್ಡು ತಂದಾಕದು. ಹಂಗನ್ಬಿಟ್ಟು ಮಕ್ಳು ಕರ್ಕೊ ಬಂದ್ಬಿಟ್ರು. ಏನೋ ಏನೇನೋ ಆಯಿತು ನಮ್ಮ ಕತೆ. ಸುಮ್ಮನೆ ಈಗಲೇ ಬೇಜಾರಲ್ಲಿದ್ದೀರಿ, ಅದೆಲ್ಲ ಯಾಕೆ ಹೇಳಿ ಬೇಜಾರು ಮಾಡೋದು? ಏನೋ ನಡೀರಿ, ಊಟ ಮಾಡಿ ನಡೀರಿ.
ಏ ಇಲ್ಲ ಕತ್ ಬಿಡಿ, ಎಂತ ಊಟ ಏನೂ ಇಲ್ಲ ಕತೆ. ಮನೇಲೆಲ್ಲ ಕಾಯ್ತಾ ಇರ್ತಾರೆ, ಯಾರಿಗೂ ಹೇಳಿಲ್ಲ. ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿವಿ, ಹೊರಡ್ತೀವಿ.
ಏ ಇರಿ, ಅಲ್ಲ ಹಿಂಗೆ ಉಂಟೋದ್ರಲ್ಲ.
ಏ, ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಲ್ಲ ಚೆನ್ನಾಗಿ. ಅದು ಇಲ್ಲಿ ಅಯ್ಯೋ, ನಾವು ಬರಕಿಲ್ಲ ಕಣಪ್ಪ ಈ ಮನೆಗೆ. ಪಾರತಿನೂ ಕಳ್ಸಕ್ಕಿಲ್ಲ, ನಾವು ಬರಕಿಲ್ಲ. ಎಲ್ಲೋದ ನದಿನ ಬರೋದಿನ ಎಷ್ಟೊತ್ತ ಕಣೆ.
ಏ ಇಲ್ಲ ಕಟ್ಬಿಡಿ, ಬಂದಮೇಲೆ ನಾನು ಹೇಳ್ತೀನಿ ಅವ್ನಿಗೆ, ನೀವು ತಲೆ ಕೆಡಿಸ್ಕೊಬೇಡಿ.
ಸರಿ ಕಣಪ್ಪ, ಬಂದ್ಮೇಲೆ ಹೇಳ್ಬಿಡು, ನಾವು ಹೋಯ್ತೀವಿ. ಲಕ್ಷ್ಮಿ ಬರ್ಲಾತ ಎಸ್ಬಿಟ್ಟು ಬೈಲೆ ತಗೆ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.